ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾನು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಆಲೂಗಡ್ಡೆ ರೈಸ್ ಬಾತ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಆಲೂಗಡ್ಡೆನ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ, ಜಾಸ್ತಿ ಬೇಯಿಸ್ಕೊಂಡಿಲ್ಲ. ಕುದಿಯೋ ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ದಿನಾಲೂ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಏನು ಮಾಡ್ಕೊಡೋದಪ್ಪ ಅಂತೇಳಿ ಯೋಚನೆ ಅಲ್ವಾ. ಇವಾಗ ನಾನು ಇದನ್ನ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಹಸ್ಬೆಂಡ್ಗೆ ಪುಲ್ಕ ಮಾಡೋದಕ್ಕೆ ಇಲ್ಲಿ ಕಲಸಿಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ ಇದಕ್ಕೆ. ನಂತರ ಅವರಿಗೆ ಪುಲ್ಕ ಜೊತೆಗೆ ಹುರುಳಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊಳಕೆ ಬರ್ಸಿದಂಥ ಹುರುಳಿ ಪಲ್ಯ. ಇವತ್ತಂತೂ ಬೆಳಬೆಳಿಗ್ಗೆನೆ ಒಂಥರ ಭಯಾನಕ ಆಗ್ಬಿಟ್ಟಿತ್ತು ಮಾತ್ರ. 2 ದಿವಸ ಮುಂಚೆ ನಮ್ಮ ಮನೆಯಲ್ಲಿ ರಾತ್ರಿ ಎಲ್ಲ ಕರೆಂಟ್ ಕೂಡ ಇರಲಿಲ್ಲ. ಇದೇ ಥರ ಸೌಂಡ್ ಬರ್ತಾ ಇತ್ತು. ಒಂದು 2-3 ದಿವಸದಿಂದ ಏನೋ ಒಂಥರ ಸೌಂಡ್ ಬರ್ತಾ ಇತ್ತು. ರಾತ್ರಿ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಬೆಳಬೆಳಿಗ್ಗೆನೆ ಎಲೆಕ್ಟ್ರಿಷಿಯನ್ ಕರೆಸ್ಬಿಟ್ಟು ಅದು ಕೂಡ ಸರಿ ಮಾಡ್ಕೊಂಡಿದ್ದಾಯಿತು. ರಾತ್ರಿ ಯಾವುದು ಕೆಲಸ ಮಾಡಿಟ್ಕೊಳ್ಳೋದಕ್ಕೆ ಆಗಿರಲಿಲ್ಲ ಕರೆಂಟ್ ಇಲ್ದಿರೋ ಕಾರಣದಿಂದ. UPS ಕೂಡ ನಿನ್ನೆ ಖಾಲಿ ಆಗಿಬಿಟ್ಟಿತ್ತು ಅನ್ಸುತ್ತೆ, UPS ಕೂಡ ಇರಲಿಲ್ಲ. ಕರೆಂಟ್ ನಮ್ಮದೇ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಬೇರೆಯವ್ರಿಗೆಲ್ಲ ಇತ್ತು. ಹಾಗೆಯೇ ಸ್ಟ್ರೀಟ್ ಲೈಟ್ ಕೂಡ ಇತ್ತು, ನಮಗಿರ್ಲಿಲ್ವಲ್ಲ. ನೈಟು ಏನು ಮಾಡೋಕ್ಕಾಗಿರಲಿಲ್ಲ, 11 ಗಂಟೆ ಮೇಲೆ ಇದಾಗಿತ್ತು. UPS work ಮಾಡ್ತಿತ್ತು ಅದಕ್ಕೂ ಮುಂಚೆ ಅಂತ ಅನ್ಸುತ್ತೆ, ಗೊತ್ತೇ ಆಗಿಲ್ಲ ನಮಗೆ. UPS ಖಾಲಿ ಆದಮೇಲೆ ಗೊತ್ತಾಗಿದ್ದು ಕರೆಂಟ್ ಇಲ್ಲ ಅಂತೇಳಿ. ಆಮೇಲೆ ಬೆಳಬೆಳಿಗ್ಗೆನೆ ಎಲೆಕ್ಟ್ರಿಷಿಯನ್ ಕರೆಸಿ ಆಮೇಲೆ ಸರಿ ಮಾಡಿಸ್ಕೊಂಡು, ಅವ್ರ ಪಾಪ ಬೆಳಿಗ್ಗೆ 6 ಗಂಟೆಗೇ ಬಂದಿದ್ದರು, ಬೇಗ ಬಂದು ಸರಿ ಮಾಡಿಕೊಟ್ಟು ಹೋದರು. ಇವಾಗ ಆಲೂಗಡ್ಡೆನ ಕಟ್ ಮಾಡ್ಕೊಂಡಿದ್ದೀನಿ. ಹರ್ಷಿ ಕೋಲ್ಡ್ ಆಗ್ತಿದ್ದಾನೆ. ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಬಿಟ್ಟು. ಇವಾಗ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಚಮಚ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ.
ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಬನ್ನಿ, ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನಮ್ಮ ಮನೆಯಲ್ಲಿ ರಾತ್ರಿ 11 ಗಂಟೆಗೆ ಕರೆಂಟ್ ಹೋಗಿತ್ತು ಅಂತ ಹೇಳಿದ್ನಲ್ವ? ಬೆಳಬೆಳಿಗ್ಗೆ 6 ಗಂಟೆಗೆ ಎಲೆಕ್ಟ್ರಿಷಿಯನ್ ಬಂದು ಸರಿ ಮಾಡಿಕೊಟ್ರು. ಪಾಪ ಬೇಗ ಬಂದು ರೆಡಿ ಮಾಡಿಕೊಟ್ಟಿದ್ರಿಂದ ನಮಗೂ ಕೂಡ ಹೆಲ್ಪ್ ಆಯಿತು. ಇಲ್ಲಾಂದರೆ ಕರೆಂಟೇ ಇರ್ತಿರ್ಲಿಲ್ಲ, ಏನು ಮಾಡೋದು ಕಷ್ಟ ಆಗಿತ್ತು.
ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಚಕ್ರ ಮೊಗ್ಗು, ನಂತರ 2 ಲವಂಗ, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಹಾಗೆ ಚೆನ್ನಾಗಿ ಜಜ್ಕೊಂಡಂಥ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಂಥ 3 ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಆಲೂಗಡ್ಡೆಯನ್ನು ಹಾಕ್ಕೊಳ್ತೀನಿ. ಇದಕ್ಕೆ ಕಟ್ ಮಾಡ್ಕೊಂಡಿದ್ದು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಕೂಡ ಬೇಕಾದರೆ ಸೇರಿಸ್ಕೋಬಹುದು. ಆರುಷಿ ಎಲ್ಲ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ನನಗೆ ಸೇರಿಸ್ತಾ ಇಲ್ಲ ಅಷ್ಟೇ. ಹಾಗೆ ಕಟ್ ಮಾಡ್ಕೊಂಡಂಥ ಟೊಮೆಟೊ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡ್ರು, ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಸಕ್ಕರೆ, ಇಷ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಒಂದು 2-3 ನಿಮಿಷಗಳ ಕಾಲ ಇದನ್ನ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ಅನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಉದುರು ಉದುರಾಗಿ. ಈಗ ಲಿಡ್ ಓಪನ್ ಮಾಡೋಣ. ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ರೆಡಿಯಾಗಿದೆ ಇದು. ಈಗ ಇದಕ್ಕೆ ಅನ್ನನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅನ್ನನ ಸೇರಿಸ್ಕೊಳ್ಳೋಣ. ಉದುರು ಉದುರಾಗಿ ಮಾಡ್ಕೊಂಡಿದ್ದೀನಿ ಅನ್ನನ. ಅನ್ನ ಸೇರಿಸ್ಕೊಂಡ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟರೆ ಆಯಿತು ಚೆನ್ನಾಗಿ. ಈಗ ರುಚಿಕರವಾದಂಥ ಆಲೂ ರೈಸ್ ಬಾತ್ ರೆಡಿ ಆಗಿದೆ. ಈಗ ಮಕ್ಕಳ ಲಂಚ್ ಬಾಕ್ಸ್ಗೆ ತುಂಬಿಕೊಳ್ಳೋದಷ್ಟೇ ಕೆಲಸ ಇರೋದು.
ಹಾಗೆ ಇಲ್ಲಿ ನಮ್ಮ ಗುಂಡಣ್ಣ ನೋಡಿ ಊಟ ಮಾಡ್ತಾ ಇದ್ದಾನೆ. ಗುಂಡನಿಗೆ ಊಟ ಕೊಟ್ಟೆ. ಮಕ್ಕಳಿಗೆ ಬೆಳಿಗ್ಗೆ ಅನ್ನ ಮಾಡಿದ್ನಲ್ವ, ಅನ್ನ ಮತ್ತು ಹಾಲು ಹಾಕಿ ಕಲಸಿ ಅವನಿಗೆ ಇವಾಗ ಊಟ ಕೊಟ್ಬಿಟ್ಟೆ. ಬೆಳಿಗ್ಗೆನೇ ಕೊಟ್ಬಿಡ್ತೀನಿ. ಹಾಗೆ ದೇವ್ರ ಪೂಜೆಗೆ ಹೂ ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲ ದಾಸವಾಳ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿತ್ತು. ಒಳ್ಳೆ ಗಾಳಿ ಬೀಸ್ತಾ ಇದೆ ಬೆಳಗ್ಗೆ. ನೋಡಿ ಇಲ್ಲಿ ಎಷ್ಟೊಂದು ಮೊಗ್ಗುಗಳನ್ನು ಬಿಟ್ಕೊಂಡಿದೆ ಅಂತೇಳಿ. ಹೂ ಕೂಡ ತುಂಬ ಚೆನ್ನಾಗಾಗಿದೆ, ಮೊಗ್ಗು ಕೂಡ ತುಂಬಾ ತುಂಬಿಕೊಂಡಿದೆ. ಹಾಗೆ ಇಲ್ಲಿ ನಿತ್ಯ ಪುಷ್ಪ ಮತ್ತು ಮುತ್ತು ಮಲ್ಲಿಗೆ ಕೂಡ ತುಂಬಿಕೊಂಡಿದೆ. ನೋಡಿ ಎಷ್ಟೊಂದು ಮುತ್ತು ಮಲ್ಲಿಗೆ ಆಗಿದೆ ಅಂತ. ಈ ಮುತ್ತು ಮಲ್ಲಿಗೆ ಗಿಡನ ನನ್ನ ಅಜ್ಜಿ ಕೊಟ್ಟಿದ್ರು, ಚಿಕ್ಕ ಗಿಡ ಕೊಟ್ಟಿದ್ರು, ಒಂದು ಚಿಕ್ಕ ಪೇಂಟಿನ ಡಬ್ಬದಲ್ಲಿ ಹಾಕಿದ್ರು ಅವರು. ಇವಾಗ ಇದು ಇಷ್ಟು ದೊಡ್ಡದಾಗಿದೆ. ಮಣ್ಣಿಗೆ ಹಾಕಿದ್ದೀನಿ ನನಗೆ ಒಂದು ತಿಂಗಳದ ಹಿಂದೆ. ಮೊದಲು ಪಾಟಲ್ಲೇ ಇಟ್ಕೊಂಡಿದ್ದೆ.
ಬೆಕ್ಕ ನೋಡಿ ಊಟ ಎಲ್ಲ ಮುಗಿಸ್ಕೊಂಡಿಲ್ಲ, ಆರಾಮಾಗಿ ಮಲ್ಕೊಂಡಿದೆ ಅದು.
ಹಸ್ಬೆಂಡ್ ಇವತ್ತು ಆಫೀಸ್ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಪುಲ್ಕ ಮಾಡ್ತಾ ಇದ್ದೀನಿ. ಪುಲ್ಕ ಪಲ್ಯ ಮತ್ತು ರೈಸ್ ಬಾತ್ ಕಳಿಸೋಣ ಅಂತೇಳಿ. ಇವತ್ತಿನ ನ್ಯೂಸ್ ಪೇಪರಲ್ಲಿ ನೋಡಿ ಒಂದು ಪಿತಾಂಬರಿ ಕೊಟ್ಟಿದ್ದಾರೆ. ಹಿತ್ತಾಳಿ ತಾಮ್ರದ ಪಾತ್ರೆ ಎಲ್ಲ ತೊಳೆಯೋದಕ್ಕೆ, ಬೆಳ್ಳಿ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಕುಕ್ಕರು ಎಲ್ಲ ತೊಳೆಯೋದಕ್ಕೆ ಇಲ್ಲಿ ಪಿಕ್ಚರ್ ಕೂಡ ತೋರಿಸಿದ್ದಾರೆ, ಏನೇನೆಲ್ಲ ತೊಳಿಬೋದು ಅಂತೇಳಿ. ಸ್ಟೀಲ್ ಪಾತ್ರೆನ ತೊಳಿಬೋದು, ಕಾಪರ್ ಮತ್ತು ಅಲ್ಯೂಮಿನಿಯಂ, ಐರನ್, ಸಿಲ್ವರ್ ಎಲ್ಲ ತೊಳೆಯೋದಕ್ಕೆ ತುಂಬ ಚೆನ್ನಾಗಿದೆ ಅಂತೆ. ನೋಡೋಣ, ಟ್ರೈ ಮಾಡ್ತೀನಿ. ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. ಒಂದು ಸ್ಯಾಂಪಲ್ ಕೊಟ್ಟಿದ್ದಾರೆ ನೋಡೋದಕ್ಕೆ ಅಂತೇಳಿ. ಇವತ್ತು ಬೆಳಿಗ್ಗೆ ಕರೆಂಟ್ ಲೈನಲ್ಲಿ ಜೋರಾಗಿ ಸೌಂಡ್ ಬರ್ತಾ ಇತ್ತು, ಪಟಾಕಿ ಥರ. ಅದು ಗೊತ್ತಾಗಿಲ್ಲ ಕರೆಂಟ್ ಲೈನಲ್ಲಿ ಟ್ರಾನ್ಸ್ಫಾರ್ಮರಲ್ಲಿ ಯಾವ ಥರ ಸೌಂಡ್ ಬರ್ತಿದೆ ಅಂತ ಗೊತ್ತಾಗಿಲ್ಲ. ಏನು ಬೆಳಗ್ಗೆ ಪಟಾಕಿ ಹೊಡಿತಾ ಇದ್ದಾರೆ, ಇವತ್ತೇನು ವಿಶೇಷ ಅಂತ ಥಿಂಕ್ ಮಾಡ್ತಾ ಇದ್ದೆ. ನಿನ್ನೆ ಮಾತ್ರ ಪ್ರಥಮ ಏಕಾದಶಿ ಆಯಿತು, ಆದ್ರಿಷ್ಟು ಬೆಳಿಗ್ಗೆ ಎಲ್ಲ ಪಟಾಕಿ ಹೊಡಿತಾರೆ. 6:30 7 ಗಂಟೆಗೆಲ್ಲ ಸೌಂಡ್ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಯೋಗ ಎಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಬಂದಿದ್ದೆ, ಜೋರಾಗಿ ಪಟಾಕಿ ಸೌಂಡ್ ಕೇಳಿಸ್ತಾ ಇತ್ತು. ಯಾಕೆ ಇಷ್ಟು ಬೇಗ ಪಟಾಕಿ ಹೊಡಿತಾರೆ ಅಂತೇಳಿ ಸುಮ್ಮನೆ ಉಳಿದೆ. ಮತ್ತೆ ಮತ್ತೆ ಸೌಂಡ್ ಬರ್ತಾನೆ ಇತ್ತು. ಕರೆಂಟ್ ಇತ್ತು ಅವಾಗ, ಕರೆಂಟ್ ಹೋಗಿರಲಿಲ್ಲ.
ಅದಕ್ಕೆ ಕರೆಂಟ್ ಲೈನಿಂದ ಆಗಿದೆ ಟ್ರಾನ್ಸ್ಫಾರ್ಮರ್ ಸೌಂಡ್ ಅಂತ ಅಂದ್ಕೊಂಡಿಲ್ಲ ನಾನು. ಆಮೇಲೆ ಮತ್ತೆ ಜೋರು ಜೋರು ಸೌಂಡ್ ಕೇಳಿಸ್ತು. ಆಚೆ ಹೋಗಿ ನೋಡಿದ್ರು ಬೆಂಕಿ ಹತ್ಕೊಂಡು ಉರಿಯೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅಲ್ಲಿ. ಅದನ್ನ ವಿಡಿಯೋ ಮಾಡಿದ್ದೀನಿ, ನಿಮ್ಮ ಜೊತೆ ಕೂಡ ಇವಾಗ ಶೇರ್ ಮಾಡ್ತೀನಿ ನೋಡಿ. ಎಂಥವ್ರಿಗಾದ್ರೂ ಕೂಡ ಭಯ ಆಗತ್ತೆ. ಎಲ್ಲ ಜನ ಬಂದು ಸೇರಿಬಿಟ್ಟಿದ್ರು, ಎಲ್ಲರೂ ಕೂಡ ಭಯ ಪಟ್ಕೊಳ್ತಾ ಇದ್ರು. ಇಲ್ಲೇ ಪಕ್ಕದಲ್ಲೇ ಇರೋದು ಮನೆ ಹತ್ರ, ಎಲ್ಲಾದರೂ ಹತ್ಕೊಂಡು ಮನೆಗೆ ಹತ್ರ ಅಂತೇಳಿ ನನಗೂ ಕೂಡ ತುಂಬ ಭಯ ಆಗ್ತಾ ಇತ್ತು, ಮನೆಗೆಲ್ಲ ಬೆಂಕಿ ಹತ್ಕೊಂಡ್ಬಿಟ್ರೆ ಅಂತೇಳಿ. ಪಕ್ಕದ ಮನೆ ಹತ್ರನೇ ಇರೋದು, ಇಲ್ಲೇ ಪಕ್ಕದಲ್ಲಿ, ಅದ್ರ ಪಕ್ಕ ನಮ್ಮ ಮನೆ ಇರೋದು. ತುಂಬ ಅಂದರೆ ತುಂಬ ಭಯ ಆಯಿತು. ಎಲ್ಲರೂ ಕೂಡ ಭಯ ಪಡ್ತಾ ಇದ್ರು. ಅಷ್ಟೊತ್ತಿಗೆ ಸರಿಯಾಗಿ KEB ಅವ್ರು ಕೂಡ ಬಂದರು. ನಾವೆಲ್ಲ ಕಾಲ್ ಮಾಡ್ತಾ ಇದ್ವಿ KEB ಅವರಿಗೆ. ಇವಾಗ ಪುಲ್ಕ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಸುಮಾರು ದಿನ ಅದೇ ಥರ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ. ಅಲ್ಲಲ್ಲಿ ಸೌಂಡ್ ಬರ್ತಾನೆ ಇದೆ. ಇವತ್ತು ನೋಡಿದ್ರೆ ಸೌಂಡ್ ಬಂದು ಬಂದು ಜೋರಾಗಿ ಬೆಂಕಿ ಹತ್ಕೊಂಡು ಹೋಗ್ದು ವೈರೆಲ್ಲ ಕಟ್ಟಾಗೋಗಿದೆ.
ಟ್ರಾನ್ಸ್ಫರಿಗೆ ಬೆಂಕಿ ಬಿತ್ತಲ್ವ, ಅಲ್ಲೇ ಪಕ್ಕದ ಬಿಲ್ಡಿಂಗಲ್ಲೇ KEB ಅವರಿದ್ದರು. ಹೇಗಾದರೂ KEB ಅವ್ರು ಇರ್ತಾರೆ, ನೋಡಿರ್ತಾರೆ, ಗೊತ್ತಿರತ್ತೆ ಅವರಿಗೆ ಅಂತ ಅಂದ್ಕೊಂಡ್ವಿ ಮೊದಲೆಲ್ಲ. ಅದಕ್ಕೆ KEB ಕಾಲ್ ಮಾಡೋಕ್ಕೂ ಕೂಡ ಹೋಗಿರಲಿಲ್ಲ. ಹೇಗಾದರೂ ನೋಡಿರ್ತಾರೆ, ಅಲ್ಲೇ ಪಕ್ಕದಲ್ಲಿ ಇರ್ತಾರೆ, ಯಾವಾಗಲೂ ಹಾಗೇನಾದರೂ ಪ್ರಾಬ್ಲಮ್ ಆದರೆ ಅವರೇ ಹೆಚ್ಚು ಬಂದು ಸರಿ ಮಾಡಿಸ್ತಾಯಿದ್ರು. ಅವ್ರು ಆಚೆ ಬಂದಿಲ್ಲ ಅಂದರೆ ಅವ್ರು ಇಲ್ಲ ಇರಬೇಕಂತ ಬಿಟ್ಟು ಆಮೇಲೆ ಕಾಲ್ ಮಾಡಿದ್ವಿ.
ಪಾಪ ಬೆಳಬೆಳಿಗ್ಗೆ ಹೂ ಮಾರೋರು, ತರಕಾರಿ ಮಾರೋರೆಲ್ಲ ಬರ್ತಾರಲ್ವ, ಅವ್ರ ಗಾಡಿ ತಳ್ಕೊಂಡು ಹೋಗುವಾಗ ಭಯ ಆಗ್ಬಿಟ್ಟು ಅವ್ರು ಎದೆ ಮೇಲೆ ಕೈ ಇಟ್ಕೊಂಡಿದ್ರು. ಅಲ್ಲೇ ಪಕ್ಕದಲ್ಲಿದ್ರು, ಜೋರಾಗಿ ಸೌಂಡ್ ಬಂದ್ಬಿಡ್ತು ಸಡನ್ ಆಗಿ. ಅವರಿಗೆ ಪಾಪ ತುಂಬಾನೇ ಭಯ ಆಗೋಯ್ತು. ಅವ್ರು ನೋಡಿ ನಮಗೂ ಕೂಡ ಭಯ ಆಯಿತು, ಪಾಪ ಏನಾದರೂ ಆಗ್ಬಿಟ್ರೆ ಅಲ್ಲೇ ಕೆಳಗಡೆ ಇದ್ದಾರೆ ಅಂತೇಳಿ. ಆದರೆ ಏನೂ ಆಗಿಲ್ಲ, ಯಾರಿಗೂ ಏನೂ ಆಗಿಲ್ಲ. ಇವಾಗ ಕರೆಂಟ್ ತೆಗೆದ್ಬಿಟ್ಟಿದ್ದಾರೆ. ಈಗ UPS ಅಷ್ಟೇ ಇರೋದು, ಇಲ್ಲಿ ಲೈಟ್ ಇರೋದು, ಕರೆಂಟ್ ಇಲ್ಲ. ಎಷ್ಟೊತ್ತಿಗೆ ಬರುತ್ತೆ ಗೊತ್ತಿಲ್ಲ. ಇವತ್ತು ಇಡೀ ದಿವಸ ಕೆಲಸ ಇರುತ್ತೋ ಎಷ್ಟೊತ್ತು ಇರುತ್ತೋ ಗೊತ್ತಿಲ್ಲ. ಪುಲ್ಕ ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾ ಇದೆ ಅಂತೇಳಿ.
ನಮ್ಮನೆಯಲ್ಲಿ ಚಪಾತಿಗಿಂತ ಹೆಚ್ಚಾಗಿ ಪುಲ್ಕಾನೇ ಇಷ್ಟಪಡ್ತಾರೆ. ಅದಕ್ಕಾದರೆ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ತೀವಲ್ಲ, ಇದು ಡ್ರೈ ಆಗಿರುತ್ತೆ, ಅದಕ್ಕೋಸ್ಕರ.
ಈ ಥರ ಚೆನ್ನಾಗಿ ಉಬ್ಬು ಬಂದರೆ ಒಳ್ಳೆ ಸಾಫ್ಟಾಗಿ ಬರುತ್ತೆ.
ಹಾಗೆ ಗಾರ್ಡನ್ ಕಾಂಪಿಟೇಷನ್ಗೆ ವಿಡಿಯೋ ಕಳಿಸೋರು ಯಾವ ರೀತಿ ವಿಡಿಯೋ ಮಾಡಿ ಕಳಿಸ್ಬೇಕಂತೇಳಿ ಇವಾಗ ತೋರಿಸ್ತೀನಿ, ಅದೇ ರೀತಿ ಮಾಡಿ ಕಳಿಸಿ. ತುಂಬ ಜನ ಮೊಬೈಲ್ನ ಸ್ಟ್ರೇಟಾಗಿ ಹಿಡಿದು ವಿಡಿಯೋ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಅದನ್ನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ತುಂಬ ಚಿಕ್ಕದಾಗಿ ಕಾಣಿಸುತ್ತೆ ಅದು.
ಈ ರೀತಿ ಮೊಬೈಲ್ ಹಿಡ್ಕೊಂಡ್ಬಿಟ್ಟು ವಿಡಿಯೋ ಮಾಡೋದಕ್ಕೆ ಹೋಗಬೇಡಿ, ಆವಾಗ ಯೂಟ್ಯೂಬಲ್ಲಿ ಶೇರ್ ಮಾಡಿದಾಗ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ ನಿಮ್ಮ ವಿಡಿಯೋ. ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡುವಾಗ ಮೊಬೈಲ್ನ ಯಾವಾಗಲೂ ಈ ರೀತಿಯಾಗಿ ಹಿಡ್ಕೊಂಡು ವಿಡಿಯೋ ಮಾಡಬೇಕು.
ನನಗೆ ಊಟ ಕೂಡ ರೆಡಿ ಆಗಿದೆ. ಇವತ್ತು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ನಮ್ಮ ತಿಂಡಿ 7:30ಗೆಲ್ಲ ತಿಂಡಿ ಆಗಿಬಿಡ್ತು, ಉಪ್ಪಿಟ್ಟು ತಿಂದಿದ್ದಾಯಿತು. ಮಕ್ಕಳು ಕೂಡ ಸ್ಕೂಲಿಗೆ ಹೋದರು. ಈಗ ನಾನು ಇವಾಗ ರೆಡಿಯಾಗಿ ಹೊರಡಬೇಕು. ನನಗೆ ಊಟಕ್ಕೆ ಅನ್ನ ರೆಡಿ ಇದೆ, ಹಾಗೆಯೇ ಮಕ್ಕಳಿಗೆ ಮಾಡಿದಂಥ ಆಲೂಗಡ್ಡೆ ರೈಸ್ ಬಾತ್ ಕೂಡ ರೆಡಿ ಇದೆ. ನಂತರ ಈಗ ಪುಲ್ಕ ಕೂಡ ಇರುತ್ತೆ, ಪಲ್ಯ ಇರುತ್ತೆ, ಮತ್ತೇನು ಸ್ವಲ್ಪ ಮಜ್ಜಿಗೆ ಅನ್ನ ಹಾಕ್ಕೊಂಡ್ಬಿಟ್ಟು ಬೇಕಾದರೆ ತಿನ್ಬೋದು ಅಥವಾ ಇದನ್ನೇ ತಿನ್ಬೋದು, ನೋಡೋಣ ಏನು ತಿನ್ನೋದು ಅಂತೇಳಿ. ಇವಾಗ ಮತ್ತೆ ಒಬ್ಬಳೇ ಊಟ ಮಾಡಬೇಕು ಮಧ್ಯಾಹ್ನ ಅಂತ ಬೇಜಾರು. ಎಷ್ಟು ದಿವಸ ಹಸ್ಬೆಂಡ್ ಇರ್ತಿದ್ರಲ್ವ, ಇವಾಗ ಮುಂಚೆ ಆದರೆ ಅವರು ದೂರ ಹೋಗ್ತಾಯಿದ್ರು ಆಫೀಸ್ಗೆ, ನಾನು ಒಬ್ಬಳೇ ಆಗ್ತಾಯಿದ್ದೆ. ಇವಾಗ ಇಲ್ಲೇ ಇರೋದ್ರಿಂದ ಮತ್ತೆ ಈಗ ನಾನು ಒಬ್ಬಳೇ ಊಟ ಮಾಡೋದಕ್ಕೆ ಬೇಜಾರು. ಮಧ್ಯಾಹ್ನ ಊಟ ಯಾರು ಮಾಡ್ತಾರೆ ಅಂತಲೇ ಅನಿಸುತ್ತೆ ನಿಜ ಹೇಳ್ಬೇಕಂದ್ರೆ. ನೋಡಿ ಇಲ್ಲಿ ಯಾವ ರೀತಿ ಬೆಂಕಿ ಹತ್ಕೊಂಡು ಉರಿತಾ ಇದೆ, ನೋಡಿದ್ರೇ ಭಯ ಆಗುತ್ತೆ. ಯಾವ ಥರ ಪಟಾಕಿ ಥರ ಹೊಡಿತಾ ಇದೆ ಅದು ತೋರಿಸ್ತೀನಿ ನೋಡಿ. ಈಗ KEB ಅವ್ರು ಬಂದು ಸರಿ ಮಾಡ್ತಾ ಇದ್ದಾರೆ, ವೈರೆಲ್ಲ ತೊಗೊಂಡು ಬಂದು. ಹಾಗೆ ಕ್ಯಾಪ್ಸಿಕಮ್ ಪಲ್ಯ ಕೂಡ ರೆಡಿ ಮಾಡಿದ್ದೀನಿ. ಹಸ್ಬೆಂಡ್ಗೆ ಮತ್ತು ನಮ್ಮ ಕಾರ್ ಡ್ರೈವರ್ಗೆ ಇಬ್ಬರೂ ಕೂಡ ಲಂಚ್ ಬಾಕ್ಸ್ ಇವಾಗ ರೆಡಿ ಆಗಿದೆ. ಬಾಕ್ಸ್ ತುಂಬಬೇಕು ಅಷ್ಟೆ. ಮೊನ್ನೆ ಲಂಚ್ ಬಾಕ್ಸ್ಗೆ ಪುಲ್ಕ ಮತ್ತು ಕಡಲೆ ಕಡಲೆ ಹಾಕ್ಬಿಟ್ಟು ಗಸಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಪುಲ್ಕನ ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದು ಕೂಡ ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಮತ್ತು ಕಡಲೆ ಗಸಿ ಕೂಡ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ನೀವು ಚೆಕ್ ಮಾಡ್ಬೋದು ಅದನ್ನು. ಒಂಥರ ಮೋಡ ಕವಿದ ವಾತಾವರಣ ಇದೆ, ಮಳೆ ಬರುತ್ತೇನೋ ಅಂತ ಅನಿಸುತ್ತೆ. ನಿನ್ನೆಲ್ಲ ತುಂಬಾ ಮಳೆ ಆಯಿತು. ಇವಾಗ ನನ್ನ ಕೆಲಸ ಎಲ್ಲ ಮುಗಿಸಿದ್ದಾಯಿತು. ಇವಾಗ ನಾನು ಆಫೀಸ್ ಕಡೆಗೆ ಹೊರಟೆ. ಸಾರಥಿಯನ್ನು ಕರ್ಕೊಂಡು ಹೊರಡಬೇಕು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.